ಎಸ್ ಚುನಾವಣಾ ಆಯೋಗದ ಜೊತೆ ಶಾಮೀಲಾಗಿ ಬಿಜೆಪಿ ನಡೆಸಿದ ಮತಕಳ್ಳತನ ವಿರುದ್ಧ ಅಭಿಯಾನಕ್ಕೆ ಒಂದು ವರ್ಷ ತುಂಬುತ್ತಾ ಇದ್ದು, ಪ್ರಜಾಪ್ರಭುತ್ವ ವ್ಯವಸ್ಥೆ ಚ್ಯುತಿ ತಂದ ವೋಟ್ ಚೋರಿ ಖಂಡನೀಯ. ಇದರ ವಿರುದ್ಧ ಪಾರದರ್ಶಕ ತನಿಖೆ ನಡೆದು ಜನತೆಗೆ ಸತ್ಯಾಸತ್ಯತೆ ತಿಳಿಸುವ ನಿಟ್ಟಿನಲ್ಲಿ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನಲ್ಲಿ ಕಾಂಗ್ರೆಸ್ ಸಾರ್ವಜನಿಕರಿಂದ ಸಹಿ ಸಂಗ್ರಹ ಅಭಿಯಾನ ನಡೆಸಿ ಆಕ್ರೋಶವನ್ನ ಹೊರಹಾಕಲಾಯಿತು. ಪಕ್ಷದ ನಾಯಕ ರಾಹುಲ್ ಗಾಂಧಿ ದೇಶಾದ್ಯಂತ ಈ ಅಭಿಯಾನಕ್ಕೆ ಕರೆ ಕೊಟ್ಟಿದ್ದ ಹಿನ್ನೆಲೆಯಲ್ಲಿ ಶುಕ್ರವಾರ ಮೈಸೂರು ಚಾಮರಾಜನಗರ ರಸ್ತೆಯ ಅಂಬೇಡ್ಕರ್ ವೃತ್ತದ ಬಳಿ ಶಾಸಕ ದರ್ಶನ್ ಧ್ರುವನಾರಾಯಣ್ ನೇತೃತ್ವದಲ್ಲಿ ಜಮಾಯಿಸಿದ್ದ ಕಾಂಗ್ರೆಸ್ ಪಕ್ಷದ ಮುಖಂಡರು ಮತ್ತು ನೂರಾರು ಕಾರ್ಯಕರ್ತರು ಮೊದಲಿಗೆ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ, ನಂತರ ಸಹಿ ಸಂಗ್ರಹ ಅಭಿಯಾನದ ಬ್ಯಾನರ್ಗೆ ಸಹಿ ಹಾಕಿ ಸಾರ್ವಜನಿಕರಿಂದಲೂ ಸಹಿ ಸಂಗ್ರಹ ಮಾಡಿ ಬಿಜೆಪಿ ಮತಕಳ್ಳತನ ವಿರುದ್ಧ ಜನಜಾಗೃತಿ ಮೂಡಿಸಿದ್ರು. ಯೂತ್ ಕಾಂಗ್ರೆಸ್, ಎನ್ಎಸ್ಯುಐ, ಮಹಿಳಾ ಕಾಂಗ್ರೆಸ್ ಸೇರಿ ಪಕ್ಷದ ವಿವಿಧ ಘಟಕಗಳ ಮುಖಂಡರು ಮತ್ತು ಕಾರ್ಯಕರ್ತರುಗಳು ಭಾಗವಹಿಸಿ BJP Vote chori ವಿರುದ್ಧ ತಾಲೂಕಿನಲ್ಲಿ 25,000ಕ್ಕೂ ಅಧಿಕ ಜನರ ಸಹಿ ಸಂಗ್ರಹ ಮಾಡಿ ವೋಟ್ ಚೋರಿ ವಿರುದ್ಧ ಹೋರಾಟ ಮಾಡುತ್ತಿರುವ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರ ಬೆಂಬಲಕ್ಕೆ ನಿಂತು ಜನಜಾಗೃತಿಯನ್ನ ಮೂಡಿಸಿದ್ರು. ಈ ವೇಳೆ ಕಾರ್ಯಕ್ರಮ ಉದ್ದೇಶಿಸಿ ಶಾಸಕ ದರ್ಶನ್ ಧ್ರುವನಾರಾಯಣ್ ಹಾಗೂ ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ ಮಾತನಾಡಿ, ದೇಶದಲ್ಲಿ ಮತಕಳ್ಳತನ ಯಾವತ್ತೂ ನಡೆದಿರಲಿಲ್ಲ. ಆದರೆ ಬಿಜೆಪಿ ಅಧಿಕಾರಕ್ಕೆ ಬಂದ ಮೇಲೆ ಕರ್ನಾಟಕ ಸೇರಿ ಹಲವೆಡೆ ಜನರ ಮತಗಳನ್ನೇ ಕಳ್ಳತನ ಮಾಡಿದ್ದಾರೆ. ಜನರ ಒಂದೊಂದು ಮತವೂ ಅತ್ಯಮೂಲ್ಯ ಅನ್ನೋದು ನಮ್ಮ ತಂದೆ ನಿಂತಿದ್ದ ಚುನಾವಣೆ ಫಲಿತಾಂಶದಲ್ಲಿ ಸಾಬೀತಾಗಿದೆ. ಕೇವಲ ಒಂದು ಮತಗಳ ಅಂತರದಿಂದ ನಮ್ಮ ತಂದೆ ಲೋಕಸಭೆಗೆ ಆಯ್ಕೆಯಾಗಿದ್ದರು. ಇಂತಹ ಪವಿತ್ರ ಮತ್ತು ಅತ್ಯಮೂಲ್ಯ ಮತಗಳನ್ನ ಅಧಿಕಾರ ಹಿಡಿಯುವ ಏಕೈಕ ಆಸೆಯಿಂದ ಬಿಜೆಪಿ ಕಳ್ಳತನ ಮಾಡಿದೆ. ವೋಟ್ ಚೋರಿ ಮೂಲಕ ಅಧಿಕಾರದ ಗದ್ದುಗೆಗೆ ಏರಿ ಸರ್ವಾಧಿಕಾರಿ ಧೋರಣೆ ಅನುಸರಿಸಿದೆ. ಹೀಗಾಗಿ ಪಕ್ಷದ ನಾಯಕ ರಾಹುಲ್ ಗಾಂಧಿ ಕರೆ ಮೇರೆಗೆ ದೇಶಾದ್ಯಂತ ಇವತ್ತು ಸಹಿ ಸಂಗ್ರಹ ಅಭಿಯಾನ ನಡೀತಾ ಇದ್ದು, ಪ್ರತಿ ತಾಲೂಕಿನಲ್ಲಿ 25,000 ಜನರ ಸಹಿ ಸಂಗ್ರಹ ಮಾಡುವ ಮೂಲಕ ಬಿಜೆಪಿ ಮತಕಳ್ಳತನ ವಿರುದ್ಧ ಜಾಗೃತಿ ಮೂಡಿಸುತ್ತಿರುವುದಾಗಿ ತಿಳಿಸಿದರು. ಅಭಿಯಾನದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ತಾಲೂಕು ಘಟಕದ ಅಧ್ಯಕ್ಷ ಇ ಮಾರುತಿ, ನಗರಸಭೆ ಅಧ್ಯಕ್ಷ ಶ್ರೀಕಂಠ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಿಎಂ ಶಂಕರ್, ಕುರಟ್ಟಿ ಮಹೇಶ್, ನಗರಸಭೆ ಕೌನ್ಸಿಲರ್ಗಳಾದ ಗಂಗಾಧರ್, ಯೂತ್ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಚಂದನ್ ಗೌಡ, ಯೂತ್ ಕಾಂಗ್ರೆಸ್ ತಾಲೂಕು ಘಟಕದ ಅಧ್ಯಕ್ಷ ಕರಳ್ಪುರ ವಿಜಯ್, ಮುಖಂಡರಾದ ಕರಳ್ಪುರ ನಾಗರಾಜು, ಗಿರೀಶ್, ಬಾಲರಾಜು ಸೇರಿದಂತೆ ಪಕ್ಷದ ಇನ್ನಿತರೆ ಮುಖಂಡರು ಮತ್ತು ನೂರಾರು ಕಾರ್ಯಕರ್ತರುಗಳು ಭಾಗವಹಿಸಿದ್ದರು.
ನಾವೆಲ್ಲರೂ ಕೂಡ ಸೇರಿ ಇವತ್ತು ಒಂದು ಸಹಿ ಸಂಗ್ರಹ ಹೋರಾಟವನ್ನು ಇವತ್ತು ನಾವು ಮಾಡ್ತಾ ಇದ್ದೇವೆ. ನಮ್ಮ ದೇಶದಲ್ಲಿ ಆಗ್ತಿರುವಂತ ಈ ಒಂದು ದುರಂತ, ಸಂವಿಧಾನಕ್ಕೆ ಚ್ಯುತಿ ತರುವಂತ ಈ ಒಂದು ದೊಡ್ಡ ಹುನ್ನಾರ, ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಹದಗೆಡಿಸುವಂತ ಒಂದು ದೊಡ್ಡ ಹುನ್ನಾರ. ಈ ಒಂದು ಹುನ್ನಾರದ ವಿರುದ್ಧ ನಾವೆಲ್ಲರೂ ಕೂಡ ಇವತ್ತು ಸೇರಿ ಈ ಒಂದು ಸಿಗ್ನೇಚರ್ ಕ್ಯಾಂಪೇನ್ ಅನ್ನ ಇವತ್ತು ನಾವು ಮಾಡ್ತಾ ಇದ್ದೇವೆ. ಈಗಾಗಲೇ ಪಕ್ಷದಿಂದ ನಮಗೆ ನಿರ್ದೇಶನವನ್ನು ಕೂಡ ಕೊಟ್ಟಿದ್ದಾರೆ. ಪ್ರತಿ ಒಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಲ್ಲೂ ಕೂಡ ಕನಿಷ್ಠ ಪಕ್ಷ 25,000 ಅಷ್ಟು ಸಿಗ್ನೇಚರ್ಸ್ ನಾವು ಕಲೆಕ್ಟ್ ಮಾಡೋಕ್ಕಾಗ್ತದೆ. ಈಗಾಗಲೇ ನಮ್ಮ ಎಲ್ಲ ಯುವಕ ಮಿತ್ರ, ನಮ್ಮ ಯೂತ್ ಕಾಂಗ್ರೆಸ್ ಆಗಿರ್ಬೋದು, NSU ಆಗಿರ್ಬೋದು, ವಿವಿಧ ಘಟಕಗಳಾಗಿರ್ಬೋದು, ಎಲ್ಲ ಕೂಡ ಸೇರಿ ಈಗಾಗಲೇ ಅವರು ಕಳೆದ ತಿಂಗಳಿಂದಲೇ ಈ ಒಂದು ಕ್ಯಾಂಪೇನ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಕೂಡ ಮುಂದುವರ್ಸ್ಕೊಂಡು ಹೋಗ್ತಾರೆ. ಅದರಿಂದ ನಾವೆಲ್ಲರೂ ಕೂಡ ಸೇರಿ ಇವತ್ತು ಪ್ರತಿ ಬೂತ್ನಲ್ಲೂ ಕೂಡ ನಾವೆಲ್ಲರೂ ಅತಿ ಹೆಚ್ಚು ಸಿಗ್ನೇಚರ್ಸ್ ಅನ್ನ ಇವತ್ತು ಕಲೆಕ್ಟ್ ಮಾಡಿ ನಮ್ಮ ಪಕ್ಷದ ಅಧ್ಯಕ್ಷರು DK Shivakumar ಸಾಹೇಬರು ನಮಗೆ ಏನು ನಿರ್ದೇಶನವನ್ನು ನಮಗೆ ನೀಡಿದ್ದಾರೋ ಅದರ ಪ್ರಕಾರವಾಗಿ ಕನಿಷ್ಠ ಪಕ್ಷ ನಮ್ಮ ಕ್ಷೇತ್ರದಿಂದ 25,000 ಕನಿಷ್ಠ ಪಕ್ಷ ನಾವು ಸಿಗ್ನೇಚರ್ಸ್ ಅನ್ನ ಕಲೆಕ್ಟ್ ಮಾಡಿ AICC ಅವರಿಗೆ ನಾವು ಕಳಿಸ್ಕೊಡ್ಬೇಕಾಗ್ತದೆ. ಅದರಿಂದ ತಾವೆಲ್ಲರೂ ಕೂಡ ಇವತ್ತು ಸಂಖ್ಯೆಯಲ್ಲಿ ಸೇರಿದ್ದೀರಾ. ದಯಮಾಡಿ ತಾವೆಲ್ಲರೂ ಕೂಡ ಇವತ್ತಿಂದಲೇ ಮತ್ತಷ್ಟು ಸಿಗ್ನೇಚರ್ಸ್ ಅನ್ನ ಸಹಿ ಸಂಗ್ರಹವನ್ನ ಇವತ್ತಿಂದಲೇ ಮಾಡಿ ಆದಷ್ಟು ಬೇಗ ನಾಳೆ ನಾಳಿದ್ದು ಒಳಗಡೆ ತಾವೆಲ್ಲರೂ ಕೂಡ ಏನು ಟಾರ್ಗೆಟ್ ಅನ್ನ ಕೊಟ್ಟಿದ್ದಾರೆ ಅದನ್ನ ತಾವೆಲ್ಲರೂ ಕೂಡ ಸೇರಿ ಮುಟ್ಬೇಕಾಗ್ತದೆ. ಅದ್ರ ಪ್ರಯುಕ್ತ ತಾವೆಲ್ಲರೂ ಕೂಡ ಇವತ್ತಿಂದಲೇ ತಮ್ಮ ಕೆಲಸವನ್ನು ಪ್ರಾರಂಭ ಮಾಡಿ ಅಂತ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ, ಮತ್ತೊಮ್ಮೆ ಈ ಒಂದು ವೋಟ್ ಚೋರಿ ಏನಿದೆ, ಮತಗಳ್ಳತನ ಏನಿದೆ, ಇದರ ವಿರುದ್ಧವಾಗಿ ನಾವು ನೀವು ಎಲ್ಲ ನಿರಂತರವಾದಂತಹ ಹೋರಾಟವನ್ನು ಮಾಡಬೇಕಾಗ್ತದೆ. ಇದು ಒಂದು ದಿನದ ಹೋರಾಟ ಆಗೋದಿಲ್ಲ. ಯಾಕೆಂತಂದ್ರೆ ಇವತ್ತು ಹಲವಾರು ರಾಜ್ಯಗಳಲ್ಲಿ ಇಂಥ ಒಂದು ಪ್ರಸಂಗ ಇವತ್ತು ಆಗ್ತಾ ಇರುವಂತದ್ದು. ನಿರಂತರವಾಗಿ ರಾಹುಲ್ ಗಾಂಧಿ ಸಾಹೇಬರು ಕೂಡ ಇದ್ರ ಬಗ್ಗೆ ಅವರ ಒಂದು ಧ್ವನಿಯನ್ನ, ಗಟ್ಟಿ ಧ್ವನಿಯನ್ನ ಎತ್ಕೊಂಡು ಬರ್ತಾ ಇದ್ದಾರೆ. ನಾವು ಕೂಡ ಅವರೊಟ್ಟಿಗೆ ಸದಾಕಾಲ ಇದ್ದು ಅವರೊಟ್ಟಿಗೆ ಕೈಯನ್ನ ಜೋಡಿಸಿ ಮತ್ತಷ್ಟು ಶಕ್ತಿ ತುಂಬುವಂತ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡಬೇಕಾಗ್ತದೆ ಅಂತ.
ತನ್ಮೂಲಕವಾಗಿ ಮೈಸೂರು ಕಾಂಗ್ರೆಸ್ ಸಮಿತಿಯಿಂದ ಪ್ರತಿಯೊಂದು ತಾಲೂಕಿಗೂ ಕೂಡ, ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದ ಎಲ್ಲಾ ಬ್ಲಾಕ್ಗಳಿಗೆ, ನಮ್ಮಲ್ಲಿರ್ತಕ್ಕಂಥ 3 ಬ್ಲಾಕ್, ನಂಜನಗೂಡು ಗ್ರಾಮಾಂತರ, ನಂಜನಗೂಡು ನಗರ ಮತ್ತು ಹುಲ್ಲಳ್ಳಿ ಬ್ಲಾಕ್, ಈ 3 ಬ್ಲಾಕ್ನಿಂದ ಕನಿಷ್ಠ 25,000 ಸಹಿ ಸಂಗ್ರಹಣೆಯನ್ನ ನಾವು ಮಾಡಿ ಮೊನ್ನೆ ರಾಷ್ಟ್ರಪತಿಗಳಿಗೆ ನಮ್ಮ ಕಾಂಗ್ರೆಸ್ ಪಕ್ಷದ KPCC ಮುಖೇನ ಕಳಿಸ್ಕೊಡ್ಲಿಕ್ಕೆ ತಾವೆಲ್ಲರೂ ಕೂಡ ಸಹಕಾರ ಮಾಡಬೇಕು ಅಂತ ಹೇಳ್ತಾ, ಇದರ ಉದ್ದೇಶ ಏನು, ದೇಶಾದ್ಯಂತ ಎಲ್ಲೆಲ್ಲಿ ಮತಗಳ್ಳತನದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಹಿನ್ನಡೆ ಆಗಿದೆ ಅದನ್ನು ಸಾಬೀತು ಮಾಡಲಿಕ್ಕೆ ಹೋದಾಗ ಮತ್ತು ಭಾರತ ಚುನಾವಣಾ ಆಯೋಗವೂ ಕೂಡ ಇದಕ್ಕೆ ಆಲೋಚನೆಯನ್ನು ಮಾಡಿ ಎಲ್ಲೆಲ್ಲಿ ನಮಗೆ ಹಿನ್ನಡೆ ಆಗಿದೆ ಆ ಪ್ರದೇಶದಲ್ಲಿರ್ತಕ್ಕಂಥ ಮತದಾನವನ್ನ ಮತ್ತೊಮ್ಮೆ ಮರು ಎಣಿಕೆ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಮುಂಬರುವ ಚುನಾವಣೆಯಲ್ಲಿ, ಯಾವುದೇ ಚುನಾವಣೆಯಲ್ಲಿ ನಾವು ಬಹಳ ಎಚ್ಚರಿಕೆಯಿಂದ, ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳಂತಹ ಸಿದ್ದರಾಮಯ್ಯ ಸಾಹೇಬರು ಈಗಾಗಲೇ 3 ಬಾರಿ ಅವಕಾಶವನ್ನು ಕೊಟ್ಟು ಜಾತಿ ಜನಗಣತಿ ಅದಕ್ಕೆ ಕೂಡ ಉದ್ದೇಶ ಮಾಡಿದ್ದಾರೆ. ಮುಂದಿನ ದಿನದಲ್ಲಿ ಪ್ರತಿಯೊಂದು ಮತದಾರರ ಆಯಾ ಮತಕ್ಷೇತ್ರ ಅಂದ್ರೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಮತ್ತೆ ಶುರುವಾಗ್ತದೆ. ಈಗಾಗಲೇ 9 ರಾಜ್ಯ ಮತ್ತು 3 ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಈ ಒಂದು ಮತದಾರರ ಒಂದು ಪಟ್ಟಿಯ ಪರಿಷ್ಕರಣೆ ಈಗಾಗಲೇ ಪ್ರಾರಂಭ ಆಗಿದೆ. 27ನೇ ತಾರೀಕಿನ ಪ್ರಾರಂಭ ಆಗ್ತಾ ಇದೆ. ಹಾಗಾಗಿ ಮುಂದಿನ ದಿನದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕೂಡ ನಮ್ಮ ಮೈಸೂರು ಜಿಲ್ಲೆ ನಂಜನಗೂಡು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಮತ್ತೆ ಮತದಾರರ ಪರಿಷ್ಕರಣಾ ಪಟ್ಟಿಯಲ್ಲಿ ತಾವೆಲ್ಲರೂ ಕೂಡ ಪ್ರತಿಯೊಂದು ಬ್ಲಾಕ್ ಇರ್ತಕ್ಕಂಥ ನಮ್ಮ BLAಗಳು ಇದಕ್ಕೆ ಬಹಳ ಒತ್ತನ್ನು ಕೊಟ್ಟು ಬ್ಲಾಕ್ ಅಧ್ಯಕ್ಷರುಗಳು, BLAಗಳು ಮತ್ತು ಬ್ಲಾಕ್ ಅಲ್ಲಿರ್ತಕ್ಕಂಥ ಬೂತ್ ಲೆವೆಲ್ ನಮ್ಮ ಸಮಿತಿ ಏನಿದೆ ಅವರೆಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡಿ ಈ ಒಂದು ಮತದಾರರ ಒಂದು ಪಟ್ಟಿಯ ಪರಿಷ್ಕರಣೆ ಮತ್ತು ಈಗಾಗಲೇ ಕೊಟ್ಟಿರ್ತಕ್ಕಂಥ ಸೂಚನೆ, ಇದು ಸಹಿ ಸಂಗ್ರಹ ಸೂಚನೆಯನ್ನ ಈಗಾಗಲೇ 25,000 ಕನಿಷ್ಠ ಗರಿಷ್ಠ ಎಷ್ಟಾದ್ರೂ ಕೂಡ ತಾವು ಮಾಡ್ಬೋದು ಅಂತ ಹೇಳ್ತಾ ಇದಕ್ಕೆ.